ನಿಸಾರ್ ಅಹಮದ್ ಅವರು.
ಜೋಗದ ಕವಿ ಸರ್, ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ ಅವರು. ನೋಡಿ, ಎಷ್ಟು ಮೂಲತಃ ಆ ಧರ್ಮ ಈ ಧರ್ಮ ಅಂತ ಕಚ್ಚಾಡೋ ಸಮಯದಲ್ಲಿ ಅವರು ಧರ್ಮ ಮೀರಿ ಬೆಳೆದಂಥ ಕವಿಗಳು. ಅವರೊಂದು ಸಾಲು ಬರೀತಾರೆ ಸರ್, ಯಾರು ನಮ್ಮ ಜೊತೆಲೇ ಇರ್ತಾರೆ ಅವರು ನಮ್ಮನ್ನು ಸೋಲ್ಸೋ ಪ್ರಯತ್ನ ಜೊತೆಲೇ ಇರ್ತಾರೆ ಸರ್, ಸೋಲ್ಸೋ ಪ್ರಯತ್ನ ಮಾಡ್ತಾರೆ. ಅವ್ರ ಬಗ್ಗೆ ಬರೆದಿದ್ದಾರೆ, ಒಳಗೊಳಗೆ ಬೇರು ಕುಯ್ದು ಲೋಕದೆದುರು ನೀರು ಹುಯ್ದು ನನ್ನ ಸಲಹುವ ನಿಮ್ಮ ಕಪಟ ನನಗೆ ಗೊತ್ತಿದ್ದರೂ ನಿಮ್ಮೊಂದಿಗೆ ಕಾಪಿ ಕುಡಿದು ಪೇಪರ್ ಓದಿ ಹೇಗುವುದಿದೆ ನೋಡಿ ಕಷ್ಟ ಸ್ವಾಮಿ.
ಸುತ್ತಮುತ್ತ ಇರೋರೆಲ್ಲ ಆ್ಯಕ್ಟ್ ಮಾಡ್ಕೊಂಡೇ ಬದುಕ್ತಾರೆ.
ಆಗ ಆ್ಯಕ್ಟ್ ಮಾಡ್ತಾರೆ ಸರ್, ಬೆಳಗ್ಗೆ ಎದ್ದು ಹೀಗೆ ಹಾಗೆ ಅಂತ ಆ್ಯಕ್ಟ್ ಮಾಡ್ತಾರೆ ಸರ್. ಅದು ನಮ್ಮ ಭದ್ರಗಿರಿ ಅಚ್ಯುತದಾಸರವ್ರನ್ನ ಒಂದು ಪುಟ್ಟ ಕತೆ ಹೇಳಿದರು. ಒಬ್ಬರು ಆ ಗ್ರಾಮದಲ್ಲಿ ಒಬ್ಬರು ಯಾವುದೋ ಒಂದು ಹುದ್ದೆಲಿದ್ದವರು, ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆಯ್ತಂತೆ. ಅವ್ರನ್ನ ದೊಡ್ಡ ಸನ್ಮಾನ ಮಾಡಿ ಕಳಿಸ್ಕೊಡ್ತಾ ಇದ್ರಂತೆ. ಅದಕ್ಕೆ ಒಬ್ಬ ಗೆಸ್ಟ್ ಕರೆಸಿದಂತೆ ಹೊರಗಡೆಯಿಂದ, ಅವ್ರು ಕಳಿಸ್ಕೊಡೋಕೆ ಬೆಳ್ಕೊಡೋಕ್ಕೆ. ಈ ಮಾನಪತ್ರ ಓದಬೇಕಲ್ಲ, ಅವ್ರ ಸನ್ಮಾನ ಪತ್ರ, ನೀವು ನಮ್ಮ ಗ್ರಾಮದಲ್ಲಿದ್ದಿರಿ, ಆ ಊರ ಮುಖಂಡ ಓದ್ತಾ ಇದ್ದಂತೆ, ನಿಮ್ಮಿಂದ ಎಷ್ಟೋ ಬಡವರ ಮನೆ ಬೆಳಕಾಗಿದೆ, ನಿಮ್ಮನ್ನು ಕಳಿಸ್ಕೊಡ್ಲಿಕ್ಕೆ ನಮ್ಮ ಇಡೀ ಗ್ರಾಮ ಕಣ್ಣೀರಾಗ್ತಿದೆ ಅಂತ. ಆಗ ಗೆಸ್ಟು ಪಕ್ಕದಲ್ಲರೂ ಕೇಳಿದಂತೆ, ಇಷ್ಟೆಲ್ಲ ದುಃಖ ಪಡೋ ಬದಲು ಏನಾದ್ರು ಪ್ರಯತ್ನ ಮಾಡೋರನ್ನ ಇವರಲ್ಲಿ ಉಳಿಸ್ಕೊಬೋದಿತ್ತಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ಈ ಪೆಪ್ ಓದ್ತಿದ್ದಾನಲ್ಲ ಅವನೇ 20,000 ಲಂಚ ಕೊಟ್ಟು ಟ್ರಾನ್ಸ್ಫರ್ ಮಾಡಿಸೋನೇ ಅನ್ನೋ. ಅಂದರೆ ಜಗತ್ತು ಕಾಣೋಂಗೆ ಪೋಷಣೆ ಮಾಡ್ತಾರೆ ಸರ್, ಒಳ ಮನಸ್ಸಲ್ಲಿ ಕಾಲೆಳೆಯೋ ಪ್ರಯತ್ನ ಮಾಡ್ತಾರೆ.
ಸುತ್ತಮುತ್ತ ಎಲ್ಲ ನಟ್ಸೋರೇ ಆಗ್ಬಿಟ್ಟಿದ್ದಾರೆ.
ತುಂಬ ಆಗಿದ್ದಾರೆ ಸರ್, ತುಂಬ ಆಗಿದ್ದಾರೆ.
ಸೊ
ಯಾಕೆಂದರೆ ಬೇರೆಯವರು ಕೊಟ್ಟು ನೋವು ಸಹಿಸ್ಕೋಬೋದು, ನಮ್ಮವ್ರು ಅನ್ಕೊಂಡವ್ರು ನೋವು ಕೊಟ್ಟಾಗ ತುಂಬ ನೋವಾಗುತ್ತೆ. ತುಂಬ ಒಂದು ಕಬ್ಬಿಣದ ಅಂಗಡಿ, ಒಂದು ಚಿನ್ನದ ಅಂಗಡಿ ಅಕ್ಕಪಕ್ಕ ಇತ್ತಂತೆ. ಒಂದು ಚಿನ್ನದ ಚೂರು ಅಲ್ಲಿಂದ ಹಾರ ಬಂದು ಕಬ್ಬಿಣದ ಅಂಗಡಿ ಬೀಳ್ತಂತೆ. ಆ ಕಬ್ಬಿಣ ಕೇಳ್ತಂತೆ, ಏನು ಚಿನ್ನದ ಚೂರೇ ಚೆನ್ನಾಗಿದೆಯಾ, ಏನು ಚಂದನಪ್ಪ, ನಾವು ನೆಮ್ಮದಿಯಾಗಿರೋಕ್ಕೆ ನಿಮ್ಮವ್ರು ಬಿಡಬೇಕಲ್ಲ. ಕಬ್ಬಿಣ ಕೇಳ್ತಂತೆ, ನಾನು ನೆಮ್ಮದಿಯಾಗಿರೋಕ್ಕೆ ನಿಮ್ಮವ್ರು ಬಿಡಬೇಕಲ್ಲ. ಕೆತ್ತಾರೆ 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 ಹೊಡಿತಾರೆ ಕಣಯ್ಯ ಅಂತ. ಅದು ಕಬ್ಬಿಣ ಅಂತಂತೆ, ನಿಂದೇ ಪರವಾಗಿಲ್ಲ, ನಮ್ಮವ್ರು ಬಂದು ನಿನ್ನ ಕೆತ್ತಾರೆ ಸಹಿಸ್ಕೋಬೋದು, ನಮ್ಮವ್ರು ನಮ್ಮನ್ನೇ ಕೆತ್ತಾರೆ, ನಾವು ಸಹಿಸ್ಕೊಳ್ಳಲ್ವಾ ಅಂತ. ಹಾಗೆ ಜೀವನ ಸರ್.
ಒಟ್ಟಾರೆ ನಟಿಸೋರ ಜೊತೆ ನಿರ್ದೇಶಕರ ಥರ ಬದುಕ್ಬೇಕು ನಾವು.
ಖಂಡಿತ ಸರ್, ಮಾಡ್ಕೊಂಡು ಹೋಗ್ಬೇಕು ಸರ್.
ನೀನು ಆ್ಯಕ್ಟ್ ಮಾಡ್ತೀಯ, ನಾನು ಡೈರೆಕ್ಟರ್ ಆಗ್ತೀನಿ.
ಹೌದು, ನಟನೆ ಗೊತ್ತಿದ್ದರೂ ಅವರೊಂದಿಗೆ ಪೇಪರ್ ಓದಿ ಕಾಪಿ ಕುಡಿದು ಹೇಗೋದೇ ಜೀವನ ಸರ್.
ನಿರ್ದೇಶಕ.
ನಿಸಾರ್ ಅಹಮದ್ ಅವ್ರ ಮಾತು.
ಹ್ಞೂ.